ನಾರವ ಇವ ನಾರವ ಅಂತ ಹೇಳ್ಬಿಟ್ಟು, ಇವ ನಮ್ಮವ ನಮ್ಮವ ಅಂತ ಅಂದ್ಬಿಟ್ಟು ಆಮೇಲೆ ನೀ ಯಾವ ಜಾತಿಯವರು, ನೀ ಯಾವ ಜಾತಿಗೆ ಸೇರಿ. ಬಹಳ ಜನ ಡಾಕ್ಟರ್ಗಳು, ಇಂಜಿನಿಯರ್ಗಳು ನಮ್ಮ ಮೌಢ್ಯಗಳನ್ನು ಬಿಡೋದೇ ಇಲ್ಲ, ಕಂದಾಚಾರಗಳನ್ನು ಬಿಡೋದೇ ಇಲ್ಲ. ಮತ್ತೆ ಮೌಢ್ಯಗಳನ್ನ, ಕಂದಾಚಾರಗಳನ್ನು ಬಿಡದೆ ಹೋದ್ರೆ ಎಂಥ ಶಿಕ್ಷಣ ಅದು? ನಮಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು, ಇನ್ನೊಬ್ಬರನ್ನ, ಅಂತ ಶಿಕ್ಷಣ ಬೇಕು. ದ್ವೇಷದಲ್ಲ, ಜಾತಿ ಆಧಾರದ ಮೇಲೆ ಅಥವಾ ಆರ್ಥಿಕ ಇದ್ರ ಮೇಲೆ, ಶ್ರೀಮಂತಿಕೆ ಮೇಲೆ ನಾವು ಪ್ರೀತಿಸೋದಲ್ಲ. ಬಡವರ ಮಕ್ಕಳು, ಹಿಂದುಳಿದವ್ರ ಮಕ್ಕಳು, ಯಾರ್ಯಾರು ವಂಚಿತರಾಗಿದ್ದಾರೆ ಅಕ್ಷರ ಸಂಸ್ಕೃತಿಯಿಂದ, ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು. ಇವತ್ತು ದೇಶದಲ್ಲಿ ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು. ಬರೀ ಶಿಕ್ಷಣ ಸಿಕ್ಕಿದ್ರೆ ಸಾಲದು, ಆ ಶಿಕ್ಷಣ ಗುಣಮಟ್ಟದಿಂದ ಕೂಡಿರಬೇಕು. ಶಿಕ್ಷಣ ಬಹಳ ಜನ ಪಡ್ಕೊಳ್ತಾರೆ, ಆ ಶಿಕ್ಷಣದಲ್ಲಿ ವೈಚಾರಿಕತೆ ಇಲ್ಲದೆ ಹೋದ್ರೆ, ಆ ಶಿಕ್ಷಣದಲ್ಲಿ ವೈಜ್ಞಾನಿಕತೆ ಇಲ್ಲದೆ ಹೋದ್ರೆ ಅದು ಪ್ರಯೋಜನ ಆಗೋದಿಲ್ಲ. ನಿಮಗೆ ವೈಚಾರಿಕತೆ, ವೈಜ್ಞಾನಿಕತೆ, ಶಿಕ್ಷಣ ಸಿಗದೆ ಹೋದರೆ ನಾವು ಮನುಷ್ಯರಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಶಿಕ್ಷಣ ಬಹಳ ಮುಖ್ಯ ನಿಜ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ವಿವೇಕಾನಂದರು ಕೂಡ ಹೇಳಿದ್ರು, ಶಿಕ್ಷಣ ಬಹಳ ಮುಖ್ಯ. ನಮ್ಮ ವಿಕಾಸ ಆಗ್ಬೇಕಾದ್ರೆ, ನಮ್ಮ ವ್ಯಕ್ತಿತ್ವದ ವಿಕಾಸ ಆಗ್ಬೇಕಾದ್ರೆ, ನಮ್ಮ ಸುಪ್ತ ಪ್ರತಿಯೊಬ್ಬರಲ್ಲೂ ಕೂಡ ಸುಪ್ತ ಪ್ರತಿಭೆ ಇರ್ತದೆ. ಆ ಪ್ರತಿಭೆ ವಿಕಸನ ಆಗ್ಬೇಕಾದ್ರೆ ವಿದ್ಯೆ ಬೇಕೇ ಬೇಕಾಗ್ತದೆ. ಆ ವಿದ್ಯೆ ಇದ್ದಾಗ ಮಾತ್ರ ನಾವು ಸ್ವಾಭಿಮಾನಿಗಳಾಗಿ, ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ. ಬಹಳ ಜನ ವಿದ್ಯಾವಂತರಾಗಿರ್ತಾರೆ, ಡಾಕ್ಟರ್ಗಳಾಗಿರ್ತಾರೆ, ಇಂಜಿನಿಯರ್ಗಳಾಗಿರ್ತಾರೆ. ಅವರು ಮಾನವೀಯತೆಯನ್ನು ಬೆಳೆಸ್ಕೊಂಡಿರಲ್ಲ. ಯಾಕಂದ್ರೆ ನಮ್ಮ ಶಿಕ್ಷಣ ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ಶಿಕ್ಷಣ ಆಗ್ಬೇಕು, ಸಮಾಜಕ್ಕೆ ಸ್ಪಂದಿಸ್ಬೇಕು. ಎಂಥ ಸಮಾಜ ಇದೆ ನಮ್ಮಲ್ಲಿ? ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇದೆ, ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇದೆ, ಬಡವರು ಬಲ್ಲಿದರು ಅಂತಕ್ಕಂಥ ಸಮಾಜ ಇದೆ. ಇದಕ್ಕೆ ಸ್ಪಂದಿಸ್ತಕ್ಕಂಥ ವಿದ್ಯೆ ಆಗ್ಬೇಕಲ್ಲ.
ಇದಕ್ಕೆ ಸ್ಪಂದಿಸದೆ ಹೋದರೆ ನಾವು ಈಗ ಯಾರೋ ಹೇಳಿದ್ರು ಮಾತಾಡುವಾಗ, ಯಾರು ಹೇಳಿದ್ರು ಸಮಪಾಲು ಸಮಬಾಳು ಅಂತ? ನೀನೇನಮ್ಮ ಹೇಳಿದ್ದು? ಆ ಮಾದೇವಪ್ಪನವರು ಸಮಪಾಲು ಸಮಬಾಳು. ಎಲ್ರಿಗೂ ಈ ದೇಶದ ಆಸ್ ಸಂಪತ್ತು, ಈ ದೇಶದ ಅಧಿಕಾರ ಹಂಚಿಕೆ ಆಗ್ಬೇಕಲ್ಲ. ಸ್ವಾತಂತ್ರ್ಯ ಬಂದಿರೋದು ಕೆಲವರೇ ಮಜ ಅನುಭವಿಸಕ, ಕೆಲವರೇ ಮಜಾ ಮಾಡಕ್ಕ. ಶಿಕ್ಷಣ ಬಂದಿರತಕ್ಕಂಥದ್ದು ಕೆಲವರೇ ಮಜಾ ಮಾಡಕ್ಕ, ಕೆಲವರೇ ಅದರ ಲಾಭವನ್ನು ಪಡ್ಕೊಳ್ಬೇಕಾ? ಇದು ಆಗಬಾರ್ದು. ಯಾರು ತಳ ಸಮುದಾಯ ಇದೆಯಲ್ಲ, ಆ ತಳ ಸಮುದಾಯದವರು ಕೂಡ ಮುಖ್ಯವಾಹಿನಿಗೆ ಬರಬೇಕು. ಆ ಮುಖ್ಯವಾಹಿನಿಗೆ ಬರಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನೇ ಹೇಳಿದ್ದು, ಅಸಮಾನತೆಯನ್ನು ತೊಡೆದಾಕಿ, ಅಸಮಾನತೆಯನ್ನು ತೊಡೆದಾಕಿ. ಇವತ್ತು ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರತಕ್ಕಂಥದ್ದು ಅದು ಯಶಸ್ವಿ ಆಗಬೇಕಾದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಯಾರು ಅಸಮಾನತೆಯಿಂದ ನರಳ್ತಾ ಇದ್ದಾರೆ ಅವ್ರಿಗೆ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ಅವರು ಸಮಾನತೆ ಅಂತ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಹಂಗೆ ಅಸಮಾನತೆ ಉಳ್ಕತ್ತದೆ. ಬಸವಣ್ಣವರು ಎಷ್ಟು ವರ್ಷ ಆಯ್ತು ಹೇಳಿ? ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ಎಷ್ಟು ವರ್ಷ ಆಯ್ತು? ಹೋಗಿದೆಯಾ? ಆ ಇನ್ನೂ ಇಷ್ಟೊಂದು ಎಂಟುನೂರೈವತ್ತು ವರ್ಷಗಳ ಹಿಂದೆ, ಈಗ ಎಪ್ಪತ್ತಾರು ಎಪ್ಪತ್ತ ಏಳು ಎಪ್ಪತ್ತಾರು ಪರ್ಸೆಂಟು ಶಿಕ್ಷಣ ಸಿಕ್ಕಿದೆ ಎಲ್ರಿಗೂ. ಎಪ್ಪತ್ತಾರು ಪರ್ಸೆಂಟ್ ಶಿಕ್ಷಣ ಸಿಕ್ಕಿದೆ. ಇನ್ನು ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಶಿಕ್ಷಣ ಸಿಕ್ಕಿಲ್ಲ ದೇಶದಲ್ಲಿ ಅವರೇಜ್ ನೋಡಿದಾಗ. ಇವತ್ತು ಇಷ್ಟಾದರೂ ಕೂಡ ಇಷ್ಟಾದರೂ ಕೂಡ ಇವ ನಮ್ಮವ ನಮ್ಮವ ಅಂತಕ್ಕಂಥ ಭಾವನೆ ಬಂದೇ ಇಲ್ವಲ್ಲ. ನಮ್ಮವ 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 ಅಂತ ಹೇಳ್ಬೇಕಂತ ಭಾವನೆ ಬರ್ಬೇಕಲ್ಲ. ಇದು ನೀವು ವಚನ ಹೇಳ್ಬಿಟ್ಟು, ಬಸವಾದಿ ಶರಣರು ವಚನ ಹೇಳ್ಬಿಟ್ಟು, ಇವನಾರವ ಇವನಾರವ ಅಂತ ಹೇಳ್ಬಿಟ್ಟು, ಇವ ನಮ್ಮವ ನಮ್ಮವ ಅಂತ ಅಂದ್ಬಿಟ್ಟು ಆಮೇಲೆ ನೀ ಯಾವ ಜಾತಿಯವರು, ನೀ ಯಾವ ಜಾತಿ ಸೇರಿ ಆಗ್ತದೆ ಅಷ್ಟೇ. ಬದುಕಕ್ಕೋಸ್ಕರ ಒಂದು ಶಿಕ್ಷಣ ಬೇಕಾಗ್ತದೆ. ಬಹಳ ಜನ ಡಾಕ್ಟರ್ಗಳು, ಇಂಜಿನಿಯರ್ಗಳು ನಮ್ಮ ಮೌಢ್ಯಗಳನ್ನು ಬಿಡದೇ ಇಲ್ಲ, ಕಂದಾಚಾರಗಳನ್ನು ಬಿಡದೇ ಇಲ್ಲ.
ಮತ್ತೆ ಮೌಢ್ಯಗಳನ್ನ, ಕಂದಾಚಾರಗಳನ್ನ ಬಿಡದೆ ಹೋದ್ರೆ ಎಂಥ ಶಿಕ್ಷಣ ಅದು? ನಮಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು, ಇನ್ನೊಬ್ಬರನ್ನ, ಅಂತ ಶಿಕ್ಷಣ ಬೇಕು. ದ್ವೇಷದಲ್ಲ, ಜಾತಿ ಆಧಾರದ ಮೇಲೆ ಅಥವಾ ಆರ್ಥಿಕ ಇದ್ರ ಮೇಲೆ, ಶ್ರೀಮಂತಿಕೆ ಮೇಲೆ ನಾವು ಪ್ರೀತಿಸೋದಲ್ಲ, ಮನುಷ್ಯನನ್ನ ಪ್ರೀತಿಸ್ಬೇಕು ಅಂತ ಶಿಕ್ಷಣ ಆಗಬೇಕು. ಬಹುಶಃ ಇವರೆಲ್ಲ ದಲಿತ ವರ್ಗದಿಂದ ಬಂದಿರೋದ್ರಿಂದ ಅಂಥ ಶಿಕ್ಷಣ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ, ನಂಬಿಕೆ ಇದೆ. ಬಹಳ ಜನ ಈಗ ಮಹಿಳೆಯರು ಇಲ್ಲೆಲ್ಲ ಬಹಳ ಜನ ಕೂತಿದ್ದಾರೆ. ನಿಮಗೆಲ್ಲ ಯಾವಾಗ ಸಮಾನತೆ ಬಂತು ಗೊತ್ತಾ? ಬಸವಣ್ಣನ ಕಾಲದಲ್ಲಿ ಅಲ್ಲದೆ ನಿಮಗೆಲ್ಲ ಸಮಾನತೆನೇ ಇರಲಿಲ್ಲ. ತಲೆ ಬೋಳಿಸ್ಬಿಟ್ಟು ಹೊರಗಡೆ ಒಳಗಡೆ ಇಟ್ಬಿಡ್ತಿದ್ರು, ಅಕ್ಷರ ಕಲಿಯಾಗಿರ್ಲಿಲ್ಲ ನೀವು. ಅಕ್ಷರ ಸಂಸ್ಕೃತಿಯಿಂದ ನೀವು ವಂಚಿತರಾಗಿದ್ರಿ. ಹೆಂಗೆ ಶೂದ್ರರು ವಂಚಿತರಾಗಿದ್ರು, ಅದೇ ರೀತಿ ಮಹಿಳೆಯರು ಕೂಡ ವಂಚಿತರಾಗಿದ್ರು. ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ನೂರಾರು ವರ್ಷಗಳ ಕಾಲ ವಂಚಿತರಾಗಿದ್ರು. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆನಲ್ಲಿ ಶೂದ್ರ ವರ್ಗ ಇದ್ದಲ್ಲ, ಆ ಶೂದ್ರ ವರ್ಗ ವಿದ್ಯೆ ಕಲಿಯಾಗಿರ್ಲಿಲ್ಲ, ಸಂಸ್ಕೃತ ಕಲಿಯಾಗಿರ್ಲಿಲ್ಲ. ಇದು ಬಹಳ ವರ್ಷ ಇತ್ತು ಸಮಾಜದಲ್ಲಿ. ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲರೂ ವಿದ್ಯೆ ಕಲೀಲಿಕ್ಕಾಗಿರೋದು. ಈಗ ಆ, ಈಗ ಇದು ಒಂದು ಫಂಡಮೆಂಟಲ್ ರೈಟ್ ಆಗಿದೆ. ಈಗ ಫಂಡಮೆಂಟಲ್ ರೈಟ್ ಆಗಿದೆ. ವಿದ್ಯೆ ನಮ್ಮ ಹಕ್ಕು, ಮೂಲಭೂತ ಹಕ್ಕು. ವಿದ್ಯೆ ಕಲೀಲೇಬೇಕು. ಆದರೆ ಕಲಿಯುವಾಗ ಎಂಥ ವಿದ್ಯೆ ಕಲಿಬೇಕು ಅಂತಂದರೆ ವೈಚಾರಿಕತೆ ಇರ್ತಕ್ಕಂಥ ಮತ್ತು ವೈಜ್ಞಾನಿಕತೆ ಇರ್ತಕ್ಕಂಥ ವಿದ್ಯೆಯನ್ನು ಕಲಿಬೇಕು. ನೀವು ವಿದ್ಯಾವಂತರಾಗ್ಬಿಟ್ಟು, ಡಾಕ್ಟರ್ಗಳಾಗ್ಬಿಟ್ಟು, ಇಂಜಿನಿಯರ್ಗಳಾಗ್ಬಿಟ್ಟು ಗೊತ್ತಿದ್ದು ಗೊತ್ತಿದ್ದುವೆ ತಪ್ಪು ಯಾಕೆ ಮಾಡಬೇಕು? ಯಾಕಪ್ಪ ನೀನು ಬಟ್ಟೆ ಇಲ್ಲ, ಒಟ್ಟಿಗೆ ಇಟ್ಟಿಲ್ಲ, ನಿನಗೆ ಮನೆ ಇಲ್ಲ, ಯಾಕೆ ವಿದ್ಯೆ ಕಲೀಲಿಲ್ಲ ಅಂತಂದ್ರೆ, ನಾನು ಹಣೆ ಬರ ಸ್ವಾಮಿ, ನಾ ಏನು ಮಾಡೋದು? ಯಾವ ದೇವರು ಬರ್ದಿದ್ರು ನಿಮ್ಗೆ ಹಣೆಯಲ್ಲಿ? ಆ ಭಾಳ ಜನ ಮನೆಯಲ್ಲೆಲ್ಲ ಹೇಳ್ಕೊಡ್ತಾರೆ ನಮಗೆ. ನಮ್ಮ ಮನೆಯಲ್ಲೆಲ್ಲ ಹೇಳ್ಕೊಡ್ತಿದ್ರು ನನಗೆ ಹಣೆ ಬರಹ.
ಹಣೆಯಲ್ಲಿ ಬರ್ದಿದ್ದಾನ ದೇವರು? ಬಸವಣ್ಣ ಏನ್ ಹೇಳ್ದ? ಇವನ್ನೆಲ್ಲ ಬಿಡ್ಬೇಕಪ್ಪ, ಕರ್ಮ ಥಿಯರಿನ ರಿಜೆಕ್ಟ್ ಮಾಡಿ ಅಂತ ಹೇಳಿದ್ರು ಬಸವಣ್ಣ, ಅಲ್ವಾ? ಆ? ಏನು ಕರ್ಮ ಥಿಯರಿ ಅಂದ್ರೆ? ಆ? ಏನ್ರಿ ಕರ್ಮ ಥಿಯರಿ ಅಂದ್ರೆ? ನೀನ್ ಯಾಕೆ ಹಿಂಗ್ ಹುಟ್ಟಿದ್ಯಾ ಅಂತಂದ್ರೆ, ನಮ್ ಕರ್ಮ ಸ್ವಾಮಿ, ನಾ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗ್ ಹುಟ್ಟುಬಿಟ್ಟಿದ್ದೀನಿ. ನಿಮ್ಗೆ ಯಾರು ಗೊತ್ತಾ ಹಿಂದಿನ ಜನ್ಮದಲ್ಲಿ ಹಿಂಗ್ ಹುಟ್ಟಿದ್ದು ಅಂತ? ಯಾರೋ ಹೇಳ್ತಾರ, ಅದು ಹೇಳೋದು. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈಗಿರೋ ಜನ್ಮದಲ್ಲಿ ನಾವು ಮನುಷ್ಯರಾಗಿರೋದೇ ವಿದ್ಯೆಗೆ, ವಿದ್ಯೆ ಕಲಿತಕ್ಕಂಥದ್ದಕ್ಕೆ ಅರ್ಥ ಬರ್ತದೆ. ಈ ಜನ್ಮದಲ್ಲಿ ಏನಾಗಿದೋ ಅನ್ನೋದು ಹಿಂದಿನ ಜನ್ಮದಲ್ಲಿ ಎಲ್ಲ ಗೊತ್ತಾ? ಹಿಂದಿನ ಜನ್ಮ ಯಾರಿಗ್ ಗೊತ್ತು? ಆ? ಏನಪ್ಪ ಗೊತ್ತಾ? ಹಿಂದಿನ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತಾ ನಿನ್ಗೆ? ಈ ಜನ್ಮದಲ್ಲಿ ಏನಾಗಿದ್ದೀನಿ ಅನ್ನೋದು ಬಹಳ ಮುಖ್ಯ. ಈಗ ನಮಗೆ ನಾಲ್ಕು ಜನ ಅಣ್ಣ ತಮ್ಮದಿರಿದ್ದಾರೆ, ಇನ್ನು ಮೂರು ಜನ ಹೊಲ ಉಳುತ್ತಾರೆ. ನಾವೊಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಹಣೆಯಲ್ಲಿ ಬರೆದ್ಬಿಟ್ನಾ ದೇವರು, ನೀನು ಮುಖ್ಯಮಂತ್ರಿ ಆಗು, ನೀವೆಲ್ಲ ಹೊಲ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರೆದ್ಬಿಟ್ಟು ನಂಗೆ. ನಾನು ಒಂದೇ ತಾಯಿ ಮಕ್ಕಳು. ಹಾ ನೋಡಿ, ಅದಕ್ಕೆ ಈ ಶಿಕ್ಷಣ ಸಂಸ್ಥೆನಲ್ಲಿ ಗುಣಮಟ್ಟದ ವಿದ್ಯೆಯನ್ನ ವೈಚಾರಿಕತೆಯಿಂದ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಈಗ ಪ್ರೈಮ ಇದು ಹೈಸ್ಕೂಲು ಒಂದನೇ ತರಗತಿಯಿಂದ ಹೈಸ್ಕೂಲ್ವರೆಗೆ ಇರ್ತದೆ. ಈಗ ಕಲ್ತದೇ ಭಾಳ ಮುಖ್ಯ. ನನಗೇನು ಹೈಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು, ಕಾಲೇಜ್ನಲ್ಲಿ ಕಲ್ತದೆಲ್ಲ ಮರ್ತೋಗ್ಬಿಟ್ಟದೆ ಎಲ್ಲ. ನಾವು ಗೊತ್ತಿಲ್ಲ ನನಗೆ, ಡಾಕ್ಟರ್ ನಿಮ್ಗೆ ಹೆಂಗಿದೆಯೋ ಗೊತ್ತಿಲ್ಲ ನನಗೆ. ಕಾಲೇಜ್ನಲ್ಲಿ ಕಲ್ತದೆಲ್ಲ ಮರ್ತೋಯ್ತು. ಹೈಸ್ ಪ್ರೈಮರಿ ಸ್ಕೂಲ್ನಲ್ಲಿ ಮತ್ತೆ ಹೈಸ್ಕೂಲ್ನಲ್ಲಿ ಕಲ್ತಿದ್ನಲ್ಲ ಅದೇ ಜ್ಞಾಪಕ ಇರೋದು. ಅಲ್ಲಿ ನಿಮಗೆ ಮಕ್ಕಳನ್ನ ಯಾವ ಥರ ತಯಾರು ಮಾಡ್ತೀರಿ ಅದ್ರ ಮೇಲೆ ಅವರು ಬೆಳವಣಿಗೆ ಆಗುತ್ತೆ ಅಲ್ವಾ? ಮತ್ತೆ ತಂದೆ ತಾಯಿಗಳು ಕೂಡ, ಪೋಷಕರು ಕೂಡ ಇದು ಎಣ್ಣೆ ಹೇಳ್ಕೊಡ್ಬೇಕು ಮನೆಯಲ್ಲಿ ಕೂಡ. ಇದನ್ನು ಹೇಳ್ಕೊಡ್ದೇನೆ ಕಂದಾಚಾರ, ಮೌಢ್ಯ, ಹಿಂದಿನ ಜನ್ಮ, ಕರ್ಮ ಸಿದ್ಧಾಂತ ಇವೆಲ್ಲ ಹೇಳ್ಕೊಟ್ರೆ ಏನು ಪ್ರಯೋಜನ ಆಗುತ್ತೆ? ಅವ್ರು ಮನುಷ್ಯರು ಆಗದೇ ಇಲ್ಲ. ನಾವೆಲ್ಲ ರಾಜಕೀಯದಲ್ಲಿರೋರಿಗೆ ಗೊತ್ತಾಗ್ತದೆ ಎಷ್ಟು ಜನ ವಿದ್ಯಾವಂತರು ರಾಜ ಜಾತಿ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ. ಏ ನಮ್ಮವನಲ್ಲಪ್ಪ ಇವನು, ಇವನ್ಗೆ ಓಟ್ ಹಾಕಲ್ಲ ಅಂತ ಅನ್ನೋದು. ಏ ನಮ್ಮವನಪ್ಪ ಓಟ್ ಹಾಕೋಣ, ಅವನ್ ಜನಪರವಾಗಿದ್ರೋ ಇಲ್ವೋ ಗೊತ್ತಿಲ್ಲ, ಅವನಿಗೆ ರಾಜಕೀಯ ನಾಲೆಡ್ಜ್ ಇದೆಯೋ ಇಲ್ವೋ ಗೊತ್ತಿಲ್ಲ, ನಮ್ಮವನಪ್ಪ ಕೊಡೋಣ ಓಟ್ ಹಾಕೋಣ.
ನಮ್ಮಲ್ಲಿ ಒಬ್ಬ ಎಮ್ ಎಲ್ ಎ ಇದ್ದ. ನಾನು ಎಮ್ ಎಲ್ ಎ ಆದಾಗ ನಾನು ಅವನ ಹೆಸರು ಹೇಳಲ್ಲ. ಅವನು ಎಷ್ಟು ಮೂಢನಂಬಿಕೆ ಇವನಿಗೆ ಇತ್ತು ಅಂತಂದರೆ, ನಾನು ಸಿದ್ದರಾಮಯ್ಯನವರೇ ರಾತ್ರಿ ಹೊತ್ತು ಕೈ ಮುಕ್ಕಂಡೆ ಮಲಿಕತೀನಿ ಅಂತ ಹೇಳ್ತಿದ್ದ. ಯಾಕಪ್ಪ ಅಂತಂದರೆ ಅವ್ರ ಕೈ ಮುಗಿದು ಮುಗಿದು ಅಭ್ಯಾಸ ಆಗ್ಬಿಟ್ಟದ, ಅದಕ್ಕೋಸ್ಕರ ಕೈ ಮುಕ್ಕಂಡೆ ಮಲಿಕತೀನಿ ನಾನು ಅಂತ. ಈ ಥರದವರು ಈಗ ರಾಜಕಾರಣದಲ್ಲಿ ಬರಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಸಿ ನಮ್ಮ ಶಿಕ್ಷಣ ಹೇಗಿರ್ಬೇಕಪ್ಪ ಅಂತಂದರೆ ಜನಪರವಾಗಿರಬೇಕು, ಸಮಾಜ ಪರವಾಗಿರಬೇಕು, ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು, ಸಮಾಜದಲ್ಲಿ ಏನೇನು ಏರುಪೇರುಗಳಿದ್ದಾವೆ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು. ಆ ಥರ ವಿದ್ಯೆ ಇರಬೇಕು ಹೊರತು ಜಾತಿ ಮಾಡ್ತಕ್ಕಂಥ ವಿದ್ಯೆ ಅಥವಾ ಮೌಢ್ಯ ಕಂದಾಚಾರಗಳನ್ನು ಪಾಲನೆ ಮಾಡ್ತಕ್ಕಂಥ ವಿದ್ಯೆ ಅಥವಾ ಕರ್ಮ ಸಿದ್ಧಾಂತವನ್ನು ಪೋಷಿಸ್ತಕ್ಕಂಥ ವಿದ್ಯೆ ಅವೆಲ್ಲ ಇರಬಾರದು. ಮೈಸೂರಿನಲ್ಲಿ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ಮಾಡಿದ್ದೀರಿ ಡಾಕ್ಟ್ರೇ. ನಿಮ್ಮ ಫಾದರ್ ಪಾಪ ಅಷ್ಟೊಂದು ದೊಡ್ಡ ವಿದ್ಯಾವಂತರಲ್ಲ, ಅವರು ಗಾಂಧೀಜಿಯಿಂದ ಪ್ರೇರಿತರಾಗಿ ಎಲ್ಲ ಶಿಕ್ಷಣ ಸಂಸ್ಥೆ ಕಟ್ಟಿದ್ರು. ಆ ಅವ್ರಿಗೆ ನೋಡಿ ಆ ಕಾಲದಲ್ಲಿ ಆ ಕಲ್ಪನೆ ಇತ್ತಲ್ಲ, ಸಮಾಜಕ್ಕೆ ಏನಾದ್ರು ಸೇವೆ ಮಾಡಲೇಬೇಕು ಅಂತಕ್ಕಂಥ ಆ ಕಲ್ಪನೆ ಇತ್ತಲ್ಲ, ಅದು ಬಹಳ ದೊಡ್ಡದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಗಂಗಾಧರಯ್ಯನವರು ಭಾಳ ಅಡಿಪಾಯ ಹಾಕ್ಬಿಟ್ಟು ಹೋಗಿದ್ದಾರೆ. ಅದನ್ನು ಬೆಳೆಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ನೀವು ಚೇರ್ಮನ್ರಾಗಿದ್ದೀರಿ. ಈಗ ರಾಜಕಾರಣಕ್ಕಿಂತ ಹಾಗಂತ ಹೇಳಿ ರಾಜಕಾರಣ ಬೇಡ ಅಂತ ಹೇಳಲ್ಲ ನಾನು. ರಾಜಕಾರಣ ಮಾಡಿ, ಆದರೆ ನಿಮ್ಮ ತಂದೆಯವರು ಯಾವ ಉದ್ದೇಶ ಇಟ್ಕೊಂಡು ವಿದ್ಯಾಸಂಸ್ಥೆ ಕಟ್ಟಿದ್ರು ಆ ಉದ್ದೇಶ ಸಫಲ ಆಗೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಪ್ರಯತ್ನ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತದೆ. ಅದಕ್ಕೆ ನಾನು ನೋಡಿ ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ನಲ್ಲಿ ತಿರುಗಾಡಿ ಅಂತ ಮಾಡಿರೋದು. ನಿಮಗೆಲ್ಲ ದುಡ್ಡು ಉಳ್ಕೊಳ್ಳಿ, ಆ ದುಡ್ಡು ನಿಮಗೆ ಬೇರೆ ಕಡೆ ಖರ್ಚು ಮಾಡಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮಾಡಿದ್ದೀನಲ್ಲ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಒಂದು ಲಕ್ಷ ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ. ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ? ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನ ಅಂತಂದ್ರೆ ಎಷ್ಟಾಯಿತು? ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೆ ಅಷ್ಟು ಜನಕ್ಕೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದು ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ. ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಟ್ಟಿದ್ದಾರೆ.
ಎಲ್ಲರೂ ಉಂಟೆ ಅತ್ತೆ ಸೊಸೆ ಜಗಳ ಮಾಡಕ್ಕೆ ನಾವು ಕೊಟ್ಟಿರೋದು. ಅತ್ತೆ ಸೊಸೆ ಜಗಳ ತಂದು ಕೋಟಿ ರೂಪಾಯಿಗಳನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಮೂವತ್ತೆರಡು ಸಾವಿರ ಕೋಟಿ. It's not a small amount, it's not a small amount. ಇದನ್ನ ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತಾರೆ. ನಿಮಗೆ ಕೊಂಡ್ಕೊಳ್ಳೋ ಶಕ್ತಿ ಇದ್ರೆ ತಾನೇ ಹೋಟ್ಲ್ಗೆ ಹೋಗೋದು, ಬಟ್ಟೆ ತಗೊಳ್ಳೋದು, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದು, ವಿದ್ಯಾ ಮಕ್ಕಳಿಗೆ ಯೂನಿಫಾರ್ಮ್ ಹೊಲಿಸ್ಕೊಡೋದು, ಶೂ ತಗೊಡೋದು. ದುಡ್ಡೇ ಇಲ್ಲದ ಎಲ್ಲಿ ತಗೊಡ್ತೀರಿ? ಅದಕ್ಕೋಸ್ಕರ ಇದನ್ನು ಮಾಡೋದು. ಇದನ್ನ ನಮ್ಮ ವಿರೋಧಿಗಳು ವಿರೋಧ ಮಾಡೋದು, ಏನೇನೋ ಬೇರೆ ಬೇರೆ ರೀತಿಯಲ್ಲಿ ವಿರೋಧ ಮಾಡೋದು. ನೇರವಾಗಿ ವಿರೋಧ ಮಾಡೋಕ್ಕಾಗಲ್ವಲ್ಲ, ಯಾಕಂದ್ರೆ ಬಡವರನ್ನೆಲ್ಲ ಎದುರಾಕಬೇಕಾಗುತ್ತೆ, ಮಹಿಳೆಯರನ್ನೆಲ್ಲ ಎದುರಾಕಬೇಕಾಗ್ತದೆ. ಅದಕ್ಕೋಸ್ಕರ ಬೇರೆ ದಾರಿ ಹುಡುಕೋದು. ಸಿದ್ದರಾಮಯ್ಯನವರು ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ, ಸಿದ್ದರಾಮಯ್ಯನವರು ದುಡ್ಡಿರೋದಿಲ್ಲ ಅಂತ ಹೇಳೋದು. ದುಡ್ಡಿಲ್ಲದೆ ಮಾಡಿದೀವ ನಾವು? ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ. ಕರ್ನಾಟಕದ ಬಜೆಟ್ ಎಷ್ಟು ಗೊತ್ತಾ? ನೀವೆಲ್ಲ ತಿಳ್ಕೋಬೇಕು. ಕರ್ನಾಟಕದ ಬಜೆಟು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಅದರಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಹ್ಮ್ ಅದಕ್ಕೆ ಏನು ನೆಪಗಳನ್ನ ಒಡ್ಡೋದು, ನೆಪಗಳನ್ನೆಲ್ಲ ಹಾಕೋದು. ಸಿದ್ದರಾಮಯ್ಯನವರ ಹತ್ರ ದುಡ್ಡಿಲ್ಲ, ಏನು ಇವ್ರ ಹತ್ರ ಕೇಳಕ್ ಹೋಗಿದ್ವ ದುಡ್ಡು ಕೊಡಿ ಅಂತ? ಸರ್ಕಾರದಲ್ಲಿ ದುಡ್ಡಿಲ್ಲ. ಆಮೇಲೆ ನಾವು ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದವರು, ಫುಡ್ ಸೆಕ್ಯೂರಿಟಿ ಆಕ್ಟ್, ಆಹಾರ ಭದ್ರತೆ ಕಾಯ್ದೆಯನ್ನು ತಂದವರು not B J P, Manmohan ಸಿಂಗ್ರವ್ರು ತಂದದ್ದು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದೇ ಆಕ್ಟ್ ಬಂದಾಗ, ಪಾಸಾದಾಗ ಪಾರ್ಲಿಮೆಂಟ್ನಲ್ಲಿ ಇದೇ Murali Manohar Joshi, the tall leader of the B J P, the tallest leader of the B J P Murali Manohar Joshi oppose ಮಾಡಿದ್ರು ರಾಜ್ಯಸಭೆಯಲ್ಲಿ. It is not Food Security Act, it is a vote security act ಅಂತ ವಿರೋಧ ಮಾಡಿದವರು ಬಿಜೆಪಿಯ tallest leader Mister Murali Manohar Joshi.
ತಿಳ್ಕೊಳ್ಳಿ, ನೀವೆಲ್ಲ ಇತಿಹಾಸ ತಿಳ್ಕೋಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ದು, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇದನ್ನು ನಿಮ್ಮನ್ನೆಲ್ಲ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ದಾರಿ ತಪ್ಪಿಸ್ಲಿಕ್ಕೆ. ನಾನು ಹೇಳಿರೋದು, ಯಾರು ಸರ್ಕಾರಿ ನೌಕರರಾಗಿರ್ತಾರೆ, ಯಾರು ಆ, ಆದ್- ಇದು ಎಂಥದ್ದು ಆದಾಯ ತೆರಿಗೆ ಕಟ್ತಾರೆ, ಅವರು ಕೊಡಬೇಡಿ ಅಂತ ಹೇಳಿರೋದು. ಬಡವರಿಗೆಲ್ಲ ಕೊಡಬೇಕಾಗಿರೋದು ಅಕ್ಕಿನ. ಆ ಏಳು ಕೆ ಜಿ ಅಕ್ಕಿ ಕೊಡಬೇಕೆ ಪ್ರಾರಂಭ ಮಾಡಿದವ್ರು ಯಾರು ಪುಕ್ಕಟೆಯಾಗಿ? ಇದು ಸಿದ್ದರಾಮಯ್ಯ. ಅದನ್ನ ಏಳು ಕೆ ಜಿಯಿಂದ ಐದು ಕೆ ಜಿ ಮಾಡಿದವ್ರು ಯಾರು? ಮಿಸ್ಟರ್ ಯಡಿಯೂರಪ್ಪ. ಏಳು ಕೆ ಜಿಯಿಂದ ಐದು ಕೆ ಜಿ, ಈಗ ಹತ್ತು ಕೆ ಜಿ ಕೊಡ್ತಾ ಇರೋರು ಯಾರು? ಮಿಸ್ಟರ್ ಸಿದ್ದರಾಮಯ್ಯ. ಇವರು ಹೋಗಿ ಮೈಕ್ ಹಿಡಿಯೋದು, ನಿಮ್ಗೆ ಅಕ್ಕಿ ಕಾರ್ಡ್ ನಿಲ್ಲಿಸ್ಬಿಟ್ಟಿದಾರ? ಯಾರು ವಿರೋಧ ಮಾಡಿದ್ರು ಅವರೇ ಹೋಗಿ ಕಾರ್ಡ್ ಹಿಡಿಯೋದು, ನಿಮ್ಗೆ ಅದು ನಿಲ್ಲಿಸ್ಬಿಟ್ಟಿದಾರ? ನೋಡಿ ಎಂಥ ಪರಿಸ್ಥಿತಿ ಇದೆ ನಮಗೆ. ಅದಕ್ಕೆ ಸ್ವಲ್ಪ ಇತಿಹಾಸ ತಿಳ್ಕೊಳತಕ್ಕಂಥವ್ರನ್ನ ವಿದ್ಯೆ, ನಮ್ಮ ವಿದ್ಯೆ ಇದೆಯಲ್ಲ, ಇತಿಹಾಸ ಅರ್ಥ ಮಾಡ್ಕೋಬೇಕು. ನಾವು ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗಬೇಕು, ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗಬೇಕು, ಅದನ್ನ ಅರ್ಥ ಮಾಡ್ಕೊಂಡ್ರೆ ಶಿಕ್ಷಣ ಪಡೆದದಕ್ಕೆ ಸಾರ್ಥಕ ಆಗ್ತದೆ. ಅದನ್ನು ಮಾಡಿ ಅಂತೇಳಿ, ಈ ಶಿಕ್ಷಣ ಸಂಸ್ಥೆ ಮಾಡಲಿ ಅಂತೇಳಿ ಆಶಿಸಿ, ಗಂಗಾಧರಯ್ಯನವರನ್ನ ಸ್ಮರಿಸ್ಕೊಂಡು ಆ, ಅವ್ರ ದಾರಿನಲ್ಲಿ ಪರಮೇಶ್ವರ್ ಅವರು ನಡೀಲಿ, ಅವರ ಕುಟುಂಬ ವರ್ಗದವರು ನಡೀಲಿ ಅಂತೇಳಿ ಹೇಳ್ತಾ, ಇದನ್ನ ಅತ್ಯಂತ ಸಂತೋಷದಿಂದ, ಎಂಥದ್ದು ಕ್ವೆಸ್ಟ್ ಅಕಾಡೆಮಿ, ಇಂಗ್ಲೀಷ್ನಲ್ಲಿ ಇದೆ ಕ್ವೆಸ್ಟ್ ಅಕಾಡೆಮಿ, ಕನ್ನಡದಲ್ಲಿ ಏನಂತ ಹೇಳ್ತೀರಿ ಇದಕ್ಕೆ? ಆ? ಅನ್ವೇಷಣೆ, ಅನ್ವೇಷಣೆ, ಅನ್ವೇಷಣೆ ಅಕಾಡೆಮಿ. ಏನು ವಿದ್ಯಾಸಂಸ್ಥೆನಾ? ವಿದ್ಯಾಸಂಸ್ಥೆ ಅನ್ವೇಷಣೆ, ಅನ್ವೇಷಣೆ ಮಾಡೋದು.